ಅಂತ ನೀವೇ ನೋಡೋರಂತೆ, ಬನ್ನಿ. ನಾವಿವಾಗ ಹೋಗ್ತಾ ಇದ್ದೀವಿ ಮನೆಯಿಂದ ನಡ್ಕೊಂಡು. ಬಾಯ್ಲಿ my YouTube channel. ಹಾಂ, ಏನಿದು ಇಷ್ಟು ಚೆನ್ನಾಗಿರೋ ಡ್ರೆಸ್ ಹಾಕ್ಕೊಂಡು ಎಲ್ಲೋ ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಅಂದ್ಬಿಟ್ಟು ನಿಮಗೂ ಗೊತ್ತಾಗಬೇಕಾ? ಹಾಂ, ರೆಡಿ ಆಗಿಬಿಟ್ಟು ನನ್ನ ಮಗಳು ಬರಲಿ, ಅವಳು ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ರೆಡಿ ಆದಮೇಲೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವೇ ನೋಡೋರಂತೆ, ಬನ್ನಿ ನನ್ನ ಜೊತೆಯಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ರೆಡಿ ಆಗಾಯಿತು ನಾನು. ಏನಿದು ಇಷ್ಟೇನಾ ರೆಡಿ ಅಂತಂದರೆ ಇಷ್ಟೇ. ನಾ ಏನಂದರೆ ಏನೂ ಹಾಕಲ್ಲ, ಯಾಕಂದರೆ ನಂಗೆ ಮುಖಕ್ಕೆ ಕೆಮಿಕಲ್ಸ್ ಇರುವಂಥ ಕ್ರೀಮ್ಗಳನ್ನ ಹಾಕಿದ್ರೆ ಅಡ್ಜಸ್ಟ್ ಆಗಲ್ಲ. ಸೊ ಅದಕ್ಕೆ ನಾನು ಏನೂ ಹಾಕಲ್ಲ. ಹಾಕೋದೊಂದೇ ಇಲ್ಲಿ ನೋಡಿ, ಲೋಟಸ್ ಕ್ರೀಮು ಇದೊಂದೇ ಹಾಕೋದು ನಾನು ಮುಖಕ್ಕೆ. ಇದು ಬಿಟ್ಟು ಬೇರೆ ಇನ್ಯಾವ ಕ್ರೀಮ್ನೂ ಹಚ್ಚಲ್ಲ. ಪೌಡರ್ ಒಂದು ಹಾಕ್ತೀನಿ, ಪಾಂಡ್ಸ್ ಪೌಡ್ರ್ ಯಾವುದೋ ಒಂದು ಮುಖಕ್ಕೆ ಒಂದು ಪೌಡರ್ ಹಾಕ್ತೀನಿ, ಕ್ರೀಮ್ ಹಾಕ್ತೀನಿ. ಇಷ್ಟು ಬಿಟ್ಟರೆ ಇನ್ನೇನೂ ಹಾಕೋದಿಲ್ಲ. ಬಿಂದಿಗೆ ಹಾಕ್ಬಿಟ್ಟು ಕೆಳಗೊಂದು ಕುಂಕುಮ ಇಟ್ಟರೆ ಮುಗೀತು. ಇಷ್ಟೇ ನಂದು ರೆಡಿ. ಎಲ್ಲಿಗೆ ಹೋದರೂ ಅಷ್ಟೇ, ಎಲ್ಲಿಗೆ ಬಂದರೂ ಅಷ್ಟೇ, ಇಷ್ಟೇ ನಾನು ರೆಡಿ ಆಗೋದು. ಇನ್ನೇನಾದರೂ ತುಂಬ ಬೇರೆ ಕಡೆ ಹೋಗಬೇಕು ಅಂತ ಅಂದರೆ, ಅಂದರೆ ಹೊರಗಡೆ ಎಲ್ಲಾದರೂ ಹೋದಾಗ ಸ್ವಲ್ಪ ಫೌಂಡೇಶನ್ ಪೌಡರ್ ಒಂದು ಹಾಕೋತೀನಿ. ಹಾಕಿದ್ರೆ ಅಷ್ಟೇ, ಇಲ್ಲಾಂದರೆ ಏನೂ ಹಾಕೋದಿಲ್ಲ. ಇಷ್ಟೇ ನಂದು ರೆಡಿ. ಈಗ ರೆಡಿ ಆಗಾಯಿತು. ಇವಾಗ ಪೂಜೆ ಮಾಡಿಬಿಟ್ಟು ಇಲ್ಲಿ ದೇವ್ರ ಮನೆ ಈಗ ಪೂಜೆ ಇದಾಯ್ತಲ್ಲ, ಈಗ ಪೂಜೆ ಮಾಡಿಬಿಟ್ಟು ಈಗ ದೇವ್ರಿಗೆ ದೀಪ ಕಸ್ಬಿಟ್ಟು, ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ದೇವ್ರಿಗೆ ದೀಪ ಹಚ್ಬಿಟ್ಟು ಇವಾಗ ತಿಂಡಿ ಗಿಂಡಿ ತಿನ್ಕೊಂಡಿರ್ತೀನಿ. ಅದಾದಮೇಲೆ ಅವಳು ಬರಲಿ, ಸ್ಕೂಲ್ ಮುಗಿಸ್ಕೊಂಡು ಬರಲಿ. ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಅವಳು ಬರೋ ತನಕ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಹೋಗ್ತೀವಿ. ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನೀವು ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ?
ಬರೀ ಇಂಥದೆಯಾ.
ನಾವಿವಾಗ ಹೋಗ್ತಾ ಇದ್ದೀವಿ ಮನೆಯಿಂದ ನಡ್ಕೊಂಡು. ಎಲ್ಲಿಗೆ ಎಲ್ಲಿಗೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನಮ್ಮ ಜೊತೆನಲ್ಲಿ. ಹ್ಞೂ, ಚಲೋ.
ಶ್ರಾವಣ ಶನಿವಾರ ಅಲ್ವಾ, ಎಲ್ಲ ನನ್ನ ಕೈಲೇ ಹಿಡಿಸ್ಕೊ ಬರ್ತಾವಳೆ ಇವಳು. ಬ್ಯಾಗ್ನ ಹಿಡ್ಕತೀನಿ ದೊಡ್ಡದಾಗೆ ಅಂತ ಹಿಡ್ಕೊ ಕೈನ. ರೋಡ್ ಕ್ರಾಸ್ ಮಾಡೋಣ
ದಯವಿಟ್ಟು ಊಟ ಇಟ್ಕೊಂಡು ಮುಂದೆ ಹೋಗಿ, ತುಂಬಾ ರಶ್ ಆಗೈತೆ, ಮುಂದೆ ಹೋಗಿ, ಊಟ ತಗೊಂಡಿರೋ ಮುಂದೆ ಹೋಗಿ.
ನೋಡಿ. ನಾವು ಬಂದಿದ್ದೀವಿ. ಲೇ ಬಾ ಈ ಕಡೆ. ಶನಿ ಮಹಾತ್ಮನ್ ದೇವಸ್ಥಾನಕ್ಕೆ.
ಯಾರು
ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೆ ಶನಿ ಮಹಾತ್ಮನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿಂದ ಕ್ಯೂ ಹೋಗ್ಬೇಕು. ಬಾ ಇಲ್ಲಿ. ಅಲ್ಲೇ ಬಿಡು. ರಶ್ ಎಲ್ಲಿತ್ತು? ಬಾ, ಊಟಕ್ಕಲ್ಲ, ಫಸ್ಟು ದೇವಸ್ಥಾನಕ್ಕೆ ಹೋಗೋಣ. ಹ್ಮ್. ನಾವೀಗ ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬಂದಿದೀವಿ ಇವಾಗ.
ಕಮ್ಮಿ ಹಾಕ್ರಪ್ಪ, ಜಾಸ್ತಿ ಮಾಡ್ತಾರೆ.
ಹ್ಮ್. ಈಗ ನಡ್ಕೊಂಡು ಹೋಗ್ತಾ ಇದೀವಿ.
ನೋಡ್ಕೊಂಡ ಕೊಡಿ.
ಹ್ಮ್. ಚಿನ್ನಿ ಹಿಡ್ಕೊ. ನೋಡಿ, ಚೆನ್ನಾಗಿ ಮಾಡಿದಾರಲ್ವಾ? ದೇವ್ರ ದರ್ಶನ ಮಾಡಿ ನಿಂತ್ಕೋ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಾಗಿದೆ. ಅದಕ್ಕೆ ಇವತ್ತು ಶ್ರಾವಣ ಶನಿವಾರ ಅಂತ ನೋಡಕ್ ಬಂದಿದ್ದೀವಿ ನಾವು ಶನಿ ಮಹಾತ್ಮನ ದೇವಸ್ಥಾನಕ್ಕೆ.
ಬನ್ನಿ,
ದೇವ್ರದ್ದು ಇವತ್ತು ಕಳಸ ಇದು ಮಾಡಿರೋದು ಇದೆಲ್ಲ. ಹ್ಮ್. ಸರಿಯಾಗಿ ಕಾಣಿಸುತ್ತಾ ಅದು?
ಬನ್ನಿ, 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 ಬಂದ್ಬಿಡಿ.
ಆ, ಇದು ದೇವ್ರು. ಮತ್ತೆ ಇಲ್ಲೊಂದು ದೇವ್ರಿದೆ.
ಎಲ್ಲ ಇವತ್ತು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಹಾ, ನಾವು ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ? ಹಾ, ಈಗ ಹರಡಿಕಟ್ಟೆ ಹತ್ರ ಹೋಗ್ತಾ ಇದ್ದೀವಿ ನಾವು. ಹ್ಮ್ ಹರಡಿಕಟ್ಟೆ ಪ್ರದಕ್ಷಿಣೆ ಮಾಡೋಣ. ಹ್ಮ್ ಏ ಹ್ಮ್ ಹರಡಿಕಟ್ಟೆ ಮೂರ್ ರೌಂಡ್ ಸುತ್ತಾಯ್ತು. ಈಗ ಇಲ್ಲಿ ಕೂತಿದ್ದೀವಿ. ಊಟಕ್ಕಂತೂ ಹೋಗಕ್ಕಾಗಲ್ಲ ಅಲ್ವಾ ಚಿನ್ನಿ? ಈ ರಶಲ್ಲಿ ನಮ್ ಕೈಲಿ ಊಟಕ್ಕಾಗಲ್ಲ. ಈಗ ಇಲ್ಲಿಂದ ಇನ್ನೊಂದ್ ಕಡೆಗೆ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತೀನಿ, ನೋಡ್ಕೊಳ್ಳಿ. ಲಾಸ್ಟ್ ನಮ್ ದೇವಸ್ಥಾನ ಕಾಣಿಸ್ತಲ್ಲ, ಫೋನ್ ಮಾಡ್ತೀನಿ. ಹಳೆ ದೇವಸ್ಥಾನ. ಇವಾಗ ಇಲ್ಲಿ ಎಳ್ಬತ್ತಿ ತಗೊಂಡು ಎಳ್ಬತ್ತಿ ಹಾಕ್ಬಿಟ್ಟು ಆಮೇಲಿಂದ ಹೋಗ್ತೀವಿ ನಾವು. ಅಂಕಲ್ ತಗೊಳ್ಳಿ.
ಎಣ್ಣೆನಾ? ತಗೊಳ್ಳಿ ಐದು ರೂಪಾಯಿ ತಗೋ. ಏನಣ್ಣ?
ಬಾ. ಈಗ ಇಲ್ಲಿ ನಮಸ್ಕಾರ ಮಾಡಿ ಎಳ್ಬತ್ತಿ ಹಾಕ್ಬಿಟ್ಟು ಹೊರಡ್ತೀವಿ ಇಲ್ಲಿಂದ. ಬವ್ವ ಎಳ್ಬತ್ತಿ ಹಾಕು ಬಾ. ನಡಿ ಮುಂದಕ್ಕೆ ನಡಿ, ಆ ಕಡೆ ಸೈಡ್ ನಡಿ, ಬಾರ ಇಲ್ಲಿ. ಹಾ ಹಾಕೆ ಹಾಕು, ಒಂದ್ ಮೂರ್ ಹಾಕು. ಸಿಹಿತಾ ಎಳ್ಬತ್ತಿ ಹಾಕ್ತಾ ಇದ್ದಾಳೆ. ನೆಕ್ಸ್ಟ್ ನಾನು ಹಾಕ್ತೀನಿ, ಕೊಡು. ಹ್ಮ್ ಹಿಡ್ಕೊ.
ಕೌಂಟ್ರಿಂದ ಬಂದವ್ರು ಊಟ ಕೊಡ್ಬೇಡಿ, ಕೌಂಟ್ರಿಂದ ಬಂದವ್ರು ಊಟ ಕೊಡ್ಬೇಡಿ, ಎಲ್ಲಾರು ಅಲ್ಲೇ ಬರ್ತಾರೆ. ಕೌಂಟ್ರಿಂದ ಯಾರು ಬರ್ತಾರೆ ಊಟ ಕೊಡ್ಬೇಡಿ.
ಎಳ್ಬ ಸರಿಯಾಗಿ ಹಿಡ್ಕೊ.
ಬೆಳ್ಬತ್ತಿ ಹಾಕಾಯ್ತು. ಈಗ ಚಪ್ಪಲಿ ಹಾಕೊಂಡು ಇಲ್ಲಿಂದ ಮನೆಗೆ ಹೊರಡ್ತೀವಿ. ಊಟಕ್ಕಂತೂ ಆಗಲ್ಲ, ತುಂಬ ಜನ ರಶ್ ಅವ್ರೆ. ಕೊಡು ಚಪ್ಪಲಿ ಹಾಕತ್ತವಳೆ ಸುಹಿತಾ. ಜನ ತುಂಬ ರಶ್ ಇದ್ದಾರೆ, ಹಂಗಾಗಿ ಊಟಕ್ಕೆ ಹೋಗಲ್ಲ. ಊರಿ ಹೋಗ್ತೀವಿ ಇವಾಗ ಇಲ್ಲಿಂದ ಸೀದಾ ಅಲ್ಲಿ ಜಯಮ್ಮ ಆಂಟಿ ಹತ್ರ ಹೋಗ್ಬಿಟ್ಟು ಹೋಗೋಣ.
ಆಟೋ.
ಅಲ್ಲಿ ಆಂಟಿ ಹತ್ರ ಹೋಗ್ಬಿಟ್ಟು ಅಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತೀವಿ. ಎಲ್ಲಿಗೆ ಹೋಗ್ತೀವಿ ಹೇಳ್ತೀನಿ. ಎನ್ವಲ್ಲ ನೋಡಿ ಬಂದ್ವಿ ನಾವು, ನಮ್ಮೂರಿಗೆ ಬಂದ್ವಿ. ನಮ್ಮ ಮಮ್ಮಿ ಹೋಟ್ಲಿಗೆ ಬಂದ್ವಿ, ನಾಳೆ ರಜಾ ಇರೋಣ ಅಂತ. ನೋಡ್ರಿ ನಮ್ಮ ಮಮ್ಮಿ ಬೀಗ ಎತ್ಕೊಂಡು ದೇವಸ್ಥಾನಕ್ಕೆ ಹೋಗೈತೆ. ಅದಕ್ಕೆ ಇವಾಗ ಮತ್ತೆ ವಾಪಸ್ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ನೋಡಿ. ಇತ್ತಿಂದ ಬರೋದು ಅತ್ತಿಂದ ಹೋಗೋದು, ಊಟ ಮಾಡ್ಕೊಂಡು ಹೋಗಕ್ಕೆ ಬಂದಂಗೆ ಆಯಿತು. ಆದರೆ ಅಷ್ಟೇ ಅಲ್ಲ,
ಇದು ಆಕ್ಚುಲಿ ಚೆನ್ನಾಗಿರೋ.
ಉಂಡು ಹೋದ ಕೊಂಡು ಹೋದ ಅಂತಾರಲ್ಲ, ಇಲ್ಲಿ ನೋಡಿ ನೋಡಿ. ಹ್ಞೂ ಚೀಲ ಇದರಲ್ಲೆಲ್ಲ ತುಂಬ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನಾವು ಮನೆಗೆ ವಾಪಸ್ ಮೈಸೂರಿಗೆ ಹೋಗ್ತೀವಿ. ಬೀಗನೇ ಇಲ್ಲ, ನಮ್ಮ ಮಮ್ಮಿ ಬರೋದು ರಾತ್ರಿ ಒಂಬತ್ತು ಗಂಟೆ ಆಗುತ್ತಂತೆ. ಒಂಬತ್ತು ಗಂಟೆ ಗಂಟೆ ಇಲ್ಲಿ ಕುತ್ಕೊಂಡೆ ಏನು ಮಾಡೋದು, ಅದಕ್ಕೆ ವಾಪಸ್ ಹೋಗ್ತೀವಿ. ಮನೆಗೆ ಹೋದ್ಮೇಲೆ ಸಿಗ್ತೀನಿ ನಾನು ನಿಮಗೆ.
ಬಸ್ ಬರ್ತೈತೆ.
ಓಡಾಡಿ ಓಡಾಡಿ ಸಾಕಾಗೋಗಿದೆ ಗಾಯ್ಸ್. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕತೆ ಹಿಂಗಾಯಿತು, ಮತ್ತು ವಾಪಸ್ ಮನೆಗೆ ಬಂದಂಗೆ ಆಯಿತು. ಇಷ್ಟು ಹೇಳಿ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ ಏನು ಅಂದರೆ ಗಣೇಶನ್ ತಗೊಂಡು ಹೋಗೋ ವ್ಲಾಗಲ್ಲಿ ಸಿಗ್ತೀನಿ. ನಮ್ಮನೇಲಿ ಗೌರಿ ಗಣೇಶ ಕೂರಿಸ್ತೀವಿ, ಗಣೇಶನ್ ತಗೊಂಡೋಗೋ ವ್ಲಾಗಲ್ಲಿ ಸಿಗ್ತೀನಿ. See you soon. ನಿಮಗೆ ಈ ವ್ಲಾಗ್ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್, ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Keep supporting. See you soon. Bye.